Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಶಾಪಿಂದ, ಅಂದರೆ ನಮ್ಮ ಸ್ಟುಡಿಯೋಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇಷ್ಟು ದೂರದಿಂದ ನನ್ನ ಮೀಟ್ ಮಾಡಬೇಕು, ನಮ್ಮ ಸ್ಟುಡಿಯೋನಲ್ಲಿ ಡ್ರೆಸ್ಸಸ್ ಸ್ಯಾರಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದರು. ಎಲ್ಲಿಂದ ಅಪ್ಪ ಅಂತ ಅಂದರೆ ರಾಯಚೂರಿಂದ ಬಂದಿದ್ದರು ಇವರು. ಅಮ್ಮ ಮಗಳು ಇಬ್ಬರೂ. ಸೊ ಮಕ್ಕಳನ್ನು ಕರ್ಕೊಂಡು ಅವರು ಅಷ್ಟು ದೂರದಿಂದ ಬಂದಿದ್ದರು. ನಿಖಿತಾನು ಮೀಟ್ ಮಾಡ್ದಾಗ ಆಗುತ್ತೆ ಅಂತ ಹೇಳಿ ತುಂಬಾ ಖುಷಿ ಆಯಿತು. ಇಷ್ಟು ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ರು. ಆ ಕಡೆ ಎಲ್ಲ ಸ್ಯಾರೀಸು ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ ನಿಖಿತಾ, ಆದ್ದರಿಂದ ಸ್ಯಾರಿನೇ ತೊಗೊಳ್ತೀವಿ ನಾವು ಅಂತ ಹೇಳಿ ಸ್ಯಾರಿಗಳನ್ನೇ ತೊಗೊಂಡ್ರು ಜಾಸ್ತಿ ಇಬ್ರು. ಖುಷಿ ಆಯಿತು. ಅವರು ಸುಮಾರು ಅವರು ಇಲ್ಲಿ ನಮ್ಮ ಮನೆಯಿಂದ ರಾಮಮೂರ್ತಿ ನಗರಲ್ಲಿ ಇರೋದಂತೆ, ಅವ್ರ ಮಗನ ಮನೆಗೆ ಅಂತ ಬಂದಿದ್ದರು. ರಾಮಮೂರ್ತಿ ನಗರಿಂದ ನಮ್ಮ ಶಾಪಿಗೆ ತುಂಬ ದೂರನೇ ಇದೆ. ಬಂದರು, ಅಂದರೆ ಸಂಜೆ ಟೈಮ್ ಬಂದರು. ನಾವು ಹೇಳಿದ್ವಿ 8 ಗಂಟೆ ಅಷ್ಟೊತ್ತಿಗೆ ಶಾಪ್ ಕ್ಲೋಸ್ ಆಗುತ್ತೆ ಅಂತ. ಅದರಿಂದ ಬೇಗನೆ 6:45 7 ಗಂಟೆ ಅಷ್ಟರಲ್ಲೇ ಬಂದು ಮಾತಾಡಿಸ್ಕೊಂಡು ಎಲ್ಲನೂ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ನೋಡಿ ಹಾಗೆ ಪರ್ಚೇಸ್ ಕೂಡ ಮಾಡಿದ್ರು. ಆಮೇಲೆ ಹಾಗೇ ಮಾತಾಡ್ತಾ ಖುಷಿಮಾ ಸೋಮ್ ಕರ್ಕೊಂಬಂದ್ಬಿಟ್ರು. ಅವ್ರು ಕೇಳ್ತಿದ್ರು ಖುಷಿಮಾ ಎಲ್ಲಿ ಅಂತ. ಅವ್ರ ಮಗು ಹೆಸ್ರು ಕುಶಾನ್ವಿ ಅಂತೆ. ಖುಷಿ ಕುಶಾನ್ವಿ ಆ ಥರ. ನಾನು ಆ ಪಾಪನೂ ಕ್ಯೂಟಾಗಿತ್ತು, ಇಬ್ಬರು ಹೆಣ್ಮಕ್ಳು ಅವ್ರಿಗೂ ಕೂಡ ತುಂಬ ಚೆನ್ನಾಗಿದ್ದು, ಮುದ್ದಾಗಿದ್ವು. ಸೊ ಮಾತಾಡಿಸ್ಕೊಂಡು ಅವ್ರು ಹಾಗೇನೆ ಖುಷಿಮಾ ಯಾಕೋ ಹಠ ಮಾಡ್ತಾಯಿದ್ಲು, ತುಂಬಾ ಹಠ ಮಾಡ್ತಾಯಿದ್ಲು. ಅಂದರೆ ಅವರಪ್ಪ ಬಂದು ಬಿಟ್ಟು ಬ್ಯಾಡ್ಮಿಂಟನ್ ಆಡೋದಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಆದ್ದರಿಂದ ಇವಳು ಅಪ್ಪನ ಜೊತೆನೇ ಹೋಗ್ತೀನಿ ನಾನು, ಅಪ್ಪ ಬೇಕು ಅಂತ ಹೇಳ್ಬಿಟ್ಟು ಅಳ್ತಾಯಿದ್ಲು. ಇವು ಸಮಾಧಾನ ಮಾಡೋಕ್ಕೆ ತುಂಬ ಕಷ್ಟ ಖುಷಿಮಾನ ಕೆಲವೊಂದು ಟೈಮು. ಹಾಗೆ ಅವರು ಕೂಡ ನಿಖಿತಾ ಸೆಲ್ಫಿ ತೊಗೊಳ್ಳೋಣ ಬನ್ನಿ ಅಂತ ಹೇಳ್ತಾಯಿದ್ರು. ಸೊ ಬಂದವರೆಲ್ಲ ಇಲ್ಲಿ ಶಾಪಿಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಆಲ್ಮೋಸ್ಟ್ ಬರೋದು. ಹಾಗಿಲ್ಲ, ಇನ್ಸ್ಟಾಗ್ರಾಮ್ ನೋಡಿಬಿಟ್ಟು ಬರೋರು ಸುಮಾರು ಜನ ಇದ್ದಾರೆ, ಆಫ್ಲೈನ್ ಕಸ್ಟಮರ್ಸು. ಹಾಗೆ ಒಂದಷ್ಟು ಸೆಲ್ಫಿ ಕೂಡ ಕೇಳ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು. ತುಂಬ ವರ್ಷಗಳಿಂದ ಫಾಲೋವರ್ಸ್ ಇರ್ತಾರಲ್ವ, ಫಾಲೋ ಮಾಡೋರು ಅವ್ರುಗಳು ಏನೋ ಒಂದು ಖುಷಿ ಅಲ್ವಾ, ಆದ್ದರಿಂದ. ಆಮೇಲೆ ರಕ್ಷಿತ್ ಕೇಳಿದ್ವಿ, ರಕ್ಷಿತ್ ಕೂಡ ಇದ್ದ. ರಕ್ಷಿತೆ ಫೋಟೋ ತಕ್ಕೊಡು ಅಂತ ಹೇಳಿದೆ, ತೆಗೆದ್ರು. ಇನ್ನು ಹೀಗೆ ರಕ್ಷಿತ್ ಖುಷಿ ಮಾದು ಹಂಗೆ ತರ್ಲಾಟ, ಅವನು ನಮ್ಮಮ್ಮ ನಮ್ಮಮ್ಮ ಅಂತ ಇದ್ದ.
ಸ್ಯಾಟರ್ಡೆ ಕೂಡ
ನಮ್ಮಮ್ಮ ಖುಷಿ, ನಮ್ಮಮ್ಮ ನಮ್ಮಮ್ಮ ಕಾಲಲ್ಲಿ ಓದಿತ್ತು ಕಾಲ್ ನಮ್ಮಮ್ಮ ಹೋಗ ಆ ಕಡೆ.
ಹಾಗೆಲ್ಲ ತಳ್ಬೇಡ.
ಇಲ್ಲೋಡಿಲಿ ಬಂದ್ಬಿಡ್ತು. ಏಯ್ ಬೇಡ, ಹಂಗೆಲ್ಲ ಮಾಡ್ಬಾರ್ದು. ಇಲ್ಲೋಡಿಲಿ, ಇಲ್ಲೋಡ ಬಂದ್ಬಿಡ್ತು.
ನೋಡಿ ಫ್ರೆಂಡ್ಸ್, ಇವಳ ಒಂದು ಪಾಪು ಅನ್ಕೊಂಡಿದೀರಾ? ಈ ಪಾಪು ಪಾಪು ಅಲ್ಲ,
ಪಾಪು.
ಈ ಪಾಪು ಖುಷಿ.
ಏ ಬಿಡ, ನೀನ್ ತೀಟೆ ಮಾಡೋದೆಲ್ಲ ಅದೆಲ್ಲ ವಿಡಿಯೋ ಮಾಡಿದ್ರೆ ಅಷ್ಟೇ.
ಬೈ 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 ಬೈ.
ಆಮೇಲೆ ನಾವೇನು
ಇರು, ಇದು ಮಾಡಿ, ಸೌಂಡ್ ಮಾಡಿ, ಸೌಂಡ್ ಮಾಡಿ.
ಬೆಳಗಿನ ನಳಪಾಕ. What is cooking?
Special ನಮ್ಮ ಯಜಮಾನ್ರಿಗೋಸ್ಕರ ಇವತ್ತು ಸ್ಪೆಷಲ್ ಮಾಡ್ತೀನಿ friends. Welcome back to channel, ನಮ್ಮ ಚಾನಲ್ ನಿಖಿತಾಸ್ ಕಿಚನ್. ಕಿಚನಿಂದ ನಮ್ಮ ಕೆಲಸ ಶುರು ಆಗ್ತಾ ಇದೆ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಬಂದ್ಬಿಟ್ಟು ಬೇರೆ ಮಾಡಿದ್ದೆ, ಆದರೆ ಹೆಂಗೆಂಗೋ ಆಗಿ ಏನೇನೋ ಚೇಂಜ್ ಆಗಿ ಇಲ್ಲಿಗೆ ಬಂದು ನಿಂತಿದೆ ಇವಾಗ ಸದ್ಯಕ್ಕೆ.
<laughs>
ಪ್ಲ್ಯಾನ್ ಇದ್ದಿದ್ದು ಪೊಂಗಲ್ ಮಾಡೋಕ್ಕೆ, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು,
ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು.
ಸ್ವೀಟ್ ಪೊಂಗಲ್ಲು ಇಲ್ಲಿ ಅದು ಅಲ್ಲ, ಇಲ್ಲಿ ಇದು ಮಾಡಿದ್ವಿ. ಸೊ ಕೊಬ್ಬರಿ ತುರಿಯೋಕ್ಕೆ ಟೈಮ್ ಇರಲಿಲ್ಲ, ಹಾಗೆ ಇಲ್ಲಿ ಇಟ್ಟಿದ್ದೀನಿ. ನಮಗೆ ಅಂತ ಇಲ್ಲಿ ಅಕ್ಕಿ ಮತ್ತು ಅನ್ನ ನೆನೆ ಹಾಕಿದ್ದೀನಿ. ಅಕ್ಕಿ ರೊಟ್ಟಿ ಮಾಡೋಕ್ಕೆ ತುಂಬ ದಿನ ಆಯಿತು ಅಕ್ಕಿ ರೊಟ್ಟಿ ಮಾಡಿ, ಸೊ ಅದಕ್ಕೋಸ್ಕರ ಎಣ್ಣೆ ಹಾಕಿದ್ದೀನಿ.
ಓಹೋ, ಹಂಗೆ ಮತ್ತೆ.
ಇನ್ನು ನಮ್ಮ ಯಜಮಾನ್ರು ಕೇಳಿದೆ ರೀ, ಏನು ಮಾಡಿಕೊಡ್ಲಿ, ರೊಟ್ಟಿ ಗಿಟ್ಟಿ ಏನಾದ್ರು ಹಾಕ್ಕೊಡ್ಲಾ ಅಂದೆ. ಅದ್ರ ಜೊತೆಗೆ ಏನಿದೆ ಅಂತು ಚಟ್ನಿ ಮಾಡಲಾ ಅಂದೆ.
ಹ್ಞೂ
ಚಟ್ನಿ ಬೇಡ ನಿಖಿತಾ, ಸೊ ಟೊಮೊಟೊ ಗೊಜ್ಜು ಏನಾದ್ರು ಸಾರು ಗೀರಿದೆಯಾ ಅಂದರು. ಏನೂ ಇಲ್ಲ, ಸೊ ಏನು ಬೇಕಾದ್ರೆ ಒಂಚೂರು ಟೊಮೊಟೊ ಗೊಜ್ಜು ಮಾಡಿಕೊಡ್ಲಾ ಅಂದೆ. ಆ ಟೊಮೊಟೊ ಗೊಜ್ಜು ಮಾಡಿಕೊಡು ಅಂದರು. ಆಮೇಲೆ ಅದಕ್ಕೊಂಚೂರು ಒಂದೆರಡು ಪನ್ನೀರ್ ಹಾಕೋಕ್ಕಾಗುತ್ತಾ ಅಂದರು. ರೀ ನೀವು ಕೇಳೋದು ಹೆಚ್ಚ, ನಾನು ಮಾಡ್ಕೊಡೋದು ಹೆಚ್ಚಾ ಅಂತ ಹೇಳಿ ಇವಾಗ ಒಂಚೂರು ಪನ್ನೀರ್ ಹಾಕ್ಬಿಟ್ಟು ಹಾಗೇನೆ ಚೂರು ಅಂದರೆ ಟೊಮೊಟೊ ಗೊಜ್ಜಿಗೆ ಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟು, ಕಸೂರಿ ಮೇಥಿ ಇದನ್ನು ಹಾಕ್ಬಿಟ್ಟು ಹಾಗೇನೆ ಇಲ್ಲಿ ಅವ್ರಿಗೂ ಇಷ್ಟ ಆಗಬೇಕಲ್ವ, ಪಾಪ ಪಾಪ ಪಾಪ.
ಹ್ಞೂ ಪಾಪ ನನಗೋಸ್ಕರ ರೊಟ್ಟಿ ಮಾಡ್ತಾ ಇದ್ದಾರೆ. ರಾಗಿ ರೊಟ್ಟಿ ಮತ್ತೆ ಏನು ಹಾಕಿದ್ದೀರಾ?
ಗೋಧಿ ರಾಗಿ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ.
ಗೋಧಿ ರಾಗಿ ಎರಡು ಮಿಕ್ಸ್ ಮಾಡಿ. ಇವರಿಗೆ ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದಾರೆ, ನನಗೆ ರಾಗಿ ಮತ್ತೆ.
ಇವಾಗ ಎರಡರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಹೇಳಿ ನಿಮಗೆ ನೋಡೋಣ.
I will definitely prefer ರಾಗಿ ಮತ್ತೆ.
ಇದನ್ನೇ ಇಷ್ಟ ಆಗೋದು ಅವ್ರಿಗೆ, ಗೋಧಿ ಇದೇ ಇಷ್ಟ ಆಗೋದು, ಅದಕ್ಕೋಸ್ಕರ ಇವಾಗ ಅದನ್ನೇ ಮಾಡ್ತಾ ಇದ್ದೀನಿ.
Yeah, of course. Yes yes yes.
ಸೊ ಇದು ಆಯಿತು
Thank you so much for your time.
ಅಷ್ಟೇ. ಎರಡು ಥರ ನಾನು ಹೇಳ್ತಾ ಇರ್ತೀನಲ್ಲ, ಇವಾಗ ಎರಡು ಥರ ಯೂಶ್ವಲಿ ಮಾಡೋದು ಅಂತ.
Yeah.
ಇವತ್ತು ಅಡುಗೆ ಮಾಡಿಲ್ಲ, ಯಾಕೆಂದರೆ ಮೊನ್ನೆ ಮಾಡಿದ್ದು ಮಟನ್ ಸಾರು ಹಾಗೇನೆ ಇದೆ. ಭಾನುವಾರ ಮಾಡಿದ ಮಟನ್ ಸಾರಿದು ಹಾಗೇನೆ ಇದೆ. ಆದ್ದರಿಂದ ಇವಾಗ ಆ ಸಾರಿಗೆ ನನಗೆ ರೊಟ್ಟಿ ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ, ಅಕ್ಕಿ ರೊಟ್ಟಿ ಯಮ್ಮಿ, ಸಖತ್ತಾಗಿರುತ್ತೆ.
ಆಹಾ ಹಾ ಹಾ.
ಸ್ವಲ್ಪ ಇದೆ ಸಾರು, ಜಾಸ್ತಿ ಇಲ್ಲ. ಆದ್ರಿಂದ ಇವಾಗ ನಮ್ಗೆ ಹೆಂಗೋ ಆಗುತ್ತೆ ನನಗೆ ರಕ್ಷಿತಿಗೆ. ಅದಕ್ಕೆ ಇವಾಗ ಸೋಮ್ಗೆ ಮಾತ್ರ ಇದನ್ನ ಮಾಡ್ತಾ ಇದ್ದೀನಿ ರೊಟ್ಟಿ.
ನಮ್ಮ ಪನ್ನೀರ್ ನೋಡಿ ಸೀದೋಗ್ತಿದ್ಯಾ ಅಂತ ಏನು ಅಂತ.
ಸ್ವಲ್ಪ ನೀರು ಹಾಕಬೇಕು.
ಆಯ್ತು, ಬಳಿ. ಅಯ್ಯೋ, ಅವಸರ ಅವಸರ ಯಾಕೋ ನಗ್ಮಕ್ಕ ಬಂದಿಲ್ಲ ಇನ್ನು. 9:30 ಆಯಿತು, ಅವಳು ಬಂದಿಲ್ಲ ಬೇರೆ. ಆ ಕಡೆ ಗಮನ ನನಗೆ ಯಾಕೆ ಇವತ್ತು ಬರ್ಲಿಲ್ವಲ್ಲ ಅಂತ.
No problem, no problem, no problem.
ಯಾಕಂದ್ರೆ ಎಲ್ಲ ಕೆಲಸ ನನಗೆ ಬೀಳುತ್ತಲ್ಲ, ಅದಕ್ಕೋಸ್ಕರ ಅದು Tension ನನಗೆ.
Exactly. ಇನ್ಫಾರ್ಮೇಶನ್ ಕೊಟ್ಬಿಟ್ರೆ ಪ್ಲ್ಯಾನ್ ಮಾಡ್ಕೋಬೋದು.
ಅವಳು ಮೊದಲೇ ಇನ್ಫಾರ್ಮೇಶನ್ ಕೊಟ್ಬಿಟ್ರೆ ನಾನು ಅಲ್ಲಿಂದ ಅಲ್ಲೇ ಮಾಡ್ಕೊಂಡ್ಬಿಡ್ತೀನಿ, ನಾನು ಹೇಳಿಲ್ವಲ್ಲ.
ನಾನೀಗ ಬ್ರೇಕ್ಫಾಸ್ಟ್ ಇಷ್ಟೆಲ್ಲ ಮಾಡೋಕ್ಕೆ ಹೇಳ್ತಾ ಇರಲಿಲ್ಲ ನಾನು.
ಹಾಂ,
Anyways, the show must go on.
ಆಯ್ತು, ರೆಡಿ ಆಯಿತು. ಹಾಕ್ಬಿಡ್ತೀನಿ ರೊಟ್ಟಿ ಹಾಕಿ ಪಟ ಪಟ ಅಂತ ಹೇಳ್ಬಿಟ್ಟು ಸೋಮ್ಗೆ ಕೊಟ್ಬಿಡ್ತೀನಿ. ಅಷ್ಟೇ, ಕೈಯಲ್ಲೇ ಬಳಿಯೋದು. ನಿನ್ನೆನೂ ಇದೇ ಮಾಡಿಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ? ನಿನ್ನೆನಾ ಮೊನ್ನೆನಾ?
ನಿನ್ನೆನೆ, ನಿನ್ನೆ.
ನಿನ್ನೆ. ನಮ್ಮ ಸೋಮ್ಗೆ ಡೈಲಿ ಇವಾಗ ಸಂಜೆ ಬಂದಾಗ ಬೇಕಾದರೆ ಹಿಂಗೆ ಮಾಡಿಕೊಡಿ, ಹಾಗೆ ತಿಂತಾರೆ.
ಯಾ
ಇವ್ರ ಅಮ್ಮಂಗೂ ಇವ್ರಿಗೂ ಈ ಥರನೇ ಇಷ್ಟ. ಇವ್ರ ಅಮ್ಮಂಗೂ ಆಫೀಸಿಂದ ಬಂದಿದ ತಕ್ಷಣ ಕೆಲಸದಿಂದ ಅವ್ರ ಅಮ್ಮಂಗೆ ಬಳ್ಕೊಟ್ಬಿಟ್ರೆ ಅಚ್ಚುಕಟ್ಟಾಗಿ ತಿನ್ನೋರು ಎರಡು ರೊಟ್ಟಿ. ಹಂಗೆ ಇದು ಓಕೆ. ಈ ಥರ ಸೋಮ್ಗೂ ಕೂಡ ಇದೇ ಥರನೇ ಇಷ್ಟ. ಬಿಸಿ ಬಿಸಿ ಆಗ್ತದೆ. ಕಿಚನ್ ಎಲ್ಲ ರೆಡಿಯಾ?
ಯಾ,
ಉಪ್ಪೇ ಹಾಕಿಲ್ಲ ಅನ್ಸುತ್ತೆ, ಅದಕ್ಕೆ ಇರಿ ಒಂದು ನಿಮಿಷ ಹಾಕ್ತೀನಿ.
ಹಾಕ್ಕೊಂಡ್ರೆ ಆಯ್ತು. ಹ್ಞೂ.
ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ. ನಾನು ಜಾಸ್ತಿ ಜಾಸ್ತಿ ಉಪ್ಪು ಹಾಕ್ಬಾರ್ದು ಅವ್ರಿಗೆ.
ಲಾ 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 ಲಾ. ಜಗತ್ತು ಜನನಿ ಜೀವದ
ಆದ್ದರಿಂದ ಏನು ಗೊತ್ತಾ, ಇದು ಬಿಕ್ಕಿದ್ರೆ ಸಂಜೆ ಬಂದು ಬೇಕಾದ್ರೆ ಏನಾದರೂ ಇತ್ತು ಅಂದರೆ ಒಂಚೂರು ಏನೋ ಚಪಾತಿ ರೊಟ್ಟಿ ಆ ಥರ ಇದ್ರೂ ಕೂಡ ಅವ್ರ ಆಫೀಸಿಂದ ಬಂದು ತಿಂತಾರೆ. ಅದಕ್ಕೋಸ್ಕರ ಮಾಡಿದೆ. ರೆಡಿ.
ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ.
ಓಹೋ, Wow,
next
bathroom singer actually ನಮ್ಮ ಸೋಮ್. ಏನೋ ಇವತ್ತು ಇಲ್ಲಿ ಹೇಳ್ಬಿಡ್ತಾರೆ, ಯಾಕಂದ್ರೆ ಇದೆಲ್ಲ ಮಾಡ್ಕೊಡ್ತಾ ಇದೀವಲ್ಲ ಅದಕ್ಕೋಸ್ಕರ.
ನಮ್ಮನ್ ಗ್ಯಾಪ್ನಿಸ್ತಲ್ಲ, ಅದಕ್ಕೋಸ್ಕರ.
ಓ ಓಕೆ ಓಕೆ, ಅಮ್ಮನ್ ಜ್ಞಾಪಿಸಿದ್ತಾ ಹಂಗೆ. ಈ ಹಂಚಲ್ಲಿ ಚೆನ್ನಾಗಿ ಬರುತ್ತೆ. ಆ ಹಂಚಿನ ಈ ಚಪಾತಿ ಮಾಡೋ ಹಂಚಿದು ಚೆನ್ನಾಗಿ ಬರುತ್ತೆ. ಅವತ್ತು ಕಷ್ಟಪಟ್ವಲ್ಲ ರೊಟ್ಟಿ ಎದೊಳಕ್ಕೆ.
ಯಾ ಯಾ,
ರೆಡಿ.
Thank you. ಸ್ಟಾಪ. ಹಾಂ.
ಓಕೆ ಫ್ರೆಂಡ್ಸ್, ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ನಗ್ಮ ಬಂದು ಬೇಗ ಕೆಲಸ ಮಾಡಿ ಹೋದ್ಲು. ಇವಾಗ ನಾನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಹೋಗೋದು ಶಾಪ್ಗೆ. ಅದರಿಂದ ರಕ್ಷಿತ್ ಖುಷಿನ ಸ್ಕೂಲಿಗೆ ಕರ್ಕೊಂಡು ಹಾಂ ಏನಮ್ಮ ಹೋಗ್ತಾ ಇದ್ದಾನೆ.
ನಾವು ಶಿಬಿ ಹತ್ರ ಹೋಗ್ತೀವಿ.
ಬಿಟ್ಬಿಡ್ತೀನಿ ನಾನೇ ಬಿಡಮ್ಮ ಅಂತ ಹೇಳ್ಬಿಟ್ಟು ಅವನು ಹಂಗೆ ಹೋಗ್ತಾ ಇದ್ದಾನೆ. ಅದಕ್ಕೆ ಬಿಟ್ಟು ಹೋಗ್ತಾನಂತೆ ಹಾಗೆ ಸ್ಕೂಲ್ ಹತ್ರ. ಹಾಯ್ ಖುಷಿ.
ನಿಜವಾಗ್ಲೂ ಗೊತ್ತಿಲ್ಲ, ಇಲ್ಲಿ ಚೆನ್ನಾಗಿದ್ದಾಳೆ. ಡೋರ್ ಬಿಟ್ಟಾದ್ಮೇಲೆ ಯಾವ ರೀತಿ ಸೈರನ್ ಬರೋ ಆಲ್ರೆಡಿ ಸ್ಟಾರ್ಟ್ ಆಯ್ತು.
ಹಾಂ, ಕೆಳಗಂತೆ ಬಿಡು, ಶೂಸ್ ಹಾಕೊಳ್ಳಿ, ಶೂಸ್ ಹಾಕೋಗು, ಸ್ಕೂಲ್ ಹಾಕಂತೆ, ಶೂಸ್ ಹಾಕೋಗು.
ಬಾಯ್ ಫ್ರೆಂಡ್ಸ್. ಆಂಟಿ ಆಂಟಿ ಹತ್ರ ಹೋಗೋಣ, ಆಂಟಿ ಹತ್ರ, ಅಪ್ಪ ಹತ್ರ, ಅಪ್ಪ ಹತ್ರ ಹೋಗೋಣ.
ಹಾಂ, ಅಪ್ಪ ಹತ್ರ, ಅಪ್ಪ ಹತ್ರ ಹೋಗು.
ಓಕೆ, ಅಪ್ಪ.
ಫ್ರಾಕ್ ಹಾಕಿದ್ದೀನಿ ಇವತ್ತು ಖುಷಿಮಾಗೆ. ಸೋಮ್ ಹೇಳ್ತಾರೆ ಫುಲ್ ಪ್ಯಾಂಟ್ ಹಾಕ್ಬಿಡು ಅಂತ ಹೇಳ್ತಾರೆ. ನಾನು ಆದರೂ ಒಳಗಡೆ ಒಂದು ಚಡ್ಡಿ ಥರ, ಜೀನ್ಸ್ ಚಡ್ಡಿ ಥರ.
ಅಪ್ಪನ ಜೊತೆ ಗಾಡಿ ಹೋಗ್ತಾ ಮಜಾ ಮಾಡು.
ಹಾಂ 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 ಹಾಂ, ಎಲ್ಲಿ ಶೂಜಾ?
ಹಿಡ್ಕೊಳ್ಳಿ.
ಅಲ್ಲಿಡು. ಬಾಯ್ ಖುಷಿಮಾ.
ಹೇಳ್ಬೇಡಿ.
ಆಯ್ತಾಯ್ತು, ಸರಿ ಸರಿ, ಬಾಯ್ ಮಾಡೋಂಗಿಲ್ಲ ಅವಳಿಗೆ ಅದಕ್ಕೆ. ಫ್ರೆಂಡ್ಸ್, ನಂದೊಂದು ವೀಡಿಯೋ ಮಾಡೋದಿತ್ತು, ಆದ್ದರಿಂದ ಲೇಟ್ ಆಯಿತು ನನಗೆ ಒಂದು ಸ್ವಲ್ಪ. ಇವಾಗ ಮುಗಿಸ್ಕೊಂಡು ಬಂದು ಮತ್ತೆ ಇವಾಗ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಖುಷಿಮಾಗೆ ಊಟ ಕೊಟ್ಟಿರಲಿಲ್ಲ, ಸ್ವಲ್ಪ ಬಿಸಿ ಬಿಸಿ ಊಟ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಎಲ್ಲ ಬಿಸಿ ಅನ್ನ ಮಾಡಿಟ್ಟಿದ್ದೆ, ಅಲ್ಲಿ ಬಿಸಿ ಅನ್ನ ಮಾಡಿ ಇವಾಗ ಅವಳಿಗೆ ಊಟ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ನಾನು ಊಟ ಮಾಡಿದೆ, 2 ಗಂಟೆ ಆಗಿದೆ. ಯಾಕಂದರೆ ಮತ್ತೆ ಇಲ್ಲಿ ಅವಳಿಗೆ ಆವಾಗಲೇ ಕಳಿಸ್ಕೊಟ್ಬಿಟ್ಟಿದ್ದಿದ್ರೆ ತಣ್ಣಗಾಗ್ಬಿಟ್ಟಿರ್ತಿತ್ತು. ಅವಳು ಆದಷ್ಟು ಬಿಸಿ ನೀರು, ಬಿಸಿ ಊಟ ಆ ಥರ ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ಇವಾಗ ಹೊರಡ್ತಾ ಇದ್ದೀನಿ. ಹೋಗಿ ಸ್ವಲ್ಪ ಕೆಲಸಗಳಿದಾವೆ, ಅದೆಲ್ಲ ಮುಗಿಸ್ಬೇಕು. ಅಲ್ಲಿ ಹೋದ್ಮೇಲೆ ವ್ಲಾಗ್ ಮಾಡೋಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡುವ, ಟ್ರೈ ಮಾಡ್ತೀನಿ, ಓಕೆನಾ? ಇವಾಗ ನಾನು ನನ್ನ ಬ್ಯಾಗ್, ಇದು ಒಂದು ಬ್ಯಾಗ್ ನಂದು, ಎಲ್ಲ ಬಿಲ್ಸ್ ಆಗಿರ್ಬೋದು ಮತ್ತು ನನ್ನ ಫೋನ್ಗಳು ಅದೆಲ್ಲ ಇದರಲ್ಲಿ ಇಟ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೆ ಹಿಂಗೆ ಇಟ್ಕೊಂಡು ನನ್ನ ಮಗಳ ಬ್ಯಾಗು, ನನ್ನ ಬ್ಯಾಗ್ ಇದು ಆ್ಯಕ್ಚುಲಿ ನನ್ನ ಮಗಳಿಗೆ ಅಂತ ತಗೊಂಡಿದ್ದು, ನಾನು ಇಟ್ಕೊಂಡಿದ್ದೀನಿ ಇವಾಗ ಈ ಬ್ಯಾಗ್. ನನಗೆ ಕಂಫರ್ಟಬಲ್ ಆಗಿದೆ ಇದು ಆ್ಯಕ್ಚುಲಿ. ಇದ್ರ ಅವಳಿಗೆ ಒಂದು ಜೊತೆ ಬಟ್ಟೆ ಮತ್ತು ಬಾಕ್ಸು, ಆಮೇಲೆ ಅದೇನೋ ಚಾಕು ಅನ್ನೋದು ಯಾವುದೋ ಒಂದು ಬರ್ತಲ್ಲ, ಲೋಟೆ ಚಾಕು ಪಿ ಅಂತ, ಇದು ಈ ಬಾಕ್ಸ್ ಅದು ಒಂದೊಂದು ಕೊಡ್ತೀವಿ ದಿನಕ್ಕೆ ಅಷ್ಟೇ, ಅವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಚಾಕ್ಲೇಟ್ ಅಂತ ಹೇಳಲ್ಲ, ಅದನ್ನು ಕೊಟ್ಟರೆ ಆಗೋಗ್ಬಿಡುತ್ತೆ ಅಂತ ಹೇಳಿ. ಸೊ ಬಾಳೆಹಣ್ಣು ಕೊಡಬೇಕಾಯ್ತು, ಬಾಳೆಹಣ್ಣು ಯಾಕೋ ತಿಂತಾ ಇಲ್ಲ ಅವಳು ಇತ್ತೀಚೆಗೆ. ಅವಳು ಜ್ಞಾನ ಬಂದಂಗೆ, ಮಕ್ಕಳೇ ಹಾಗೆ ಅಲ್ಲೋ ಜ್ಞಾನ ಬಂದಂಗೆ. ಅದರಿಂದ ಬನ್ನಿ ಇವಾಗ ಶಾಪ್ ಹತ್ರ ಹೋಗೋಣ. ಇನ್ನು ನಾನು ನಡ್ಕೊಂಡೇ ಹೋಗ್ತಾ ಇದ್ದೀನಿ. ಕೆಲವೊಂದು ಟೈಮ್ ಏನಂತಂದರೆ ಒಂದು ಶಾರ್ಟ್ ಕಟ್ಟಲ್ಲಿ ನಡ್ಕೊಂಡೇ ಹೋಗ್ಬಿಡ್ತೀನಿ. ಇನ್ನೇನು ನಮ್ಮ ಮನೆ ಅಪಾರ್ಟ್ಮೆಂಟ್ ಮುಂದೆನೇ ಇರೋದ್ರಿಂದ ನಡ್ಕೊಂಡೇ ಹೋಗ್ಬಿಡೋಣ ಇರು, ಒಂದು ವಾಕ್ ಆದಂಗೆ ಆಗುತ್ತೆ ಅಂತ ಗಾಡಿ ತೊಗೊಂಡು ಹೋಗೋದೇ ಇಲ್ಲ ಕೆಲವೊಂದು ಟೈಮು. ಇನ್ನು ಇವಾಗ ಮಕ್ಳುಗಳಿಗೆಲ್ಲ ಎಕ್ಸಾಮ್ ಮುಗ್ದು ಮುಗ್ದು ಎಲ್ಲ ರಜಾ ಶುರು ಆಗ್ತದೆ ಅನಿಸುತ್ತೆ. ಎಲ್ಲ ಮಕ್ಕಳು ಅಲ್ಲಿ ಆ್ಯಂಪಿ ಥಿಯೇಟ್ರ್ ಹತ್ರ ಆಟ ಆಡ್ತಾ ಇರ್ತಾರೆ. ಸೊ ಇನ್ನು ಶಾಪ್ ಹತ್ರ ಹೋಗ್ತಿದ್ದಂಗೆ ಮತ್ತೆ ಆ ಕಡೆ ಬ್ಯುಸಿ ಆಗಿಬಿಟ್ಟೆ. ಓಕೆ, ಇವಾಗ ನಮ್ಮ ಸ್ಟುಡಿಯೋನಲ್ಲಿ ಸೀರೆ ಉಡಿಸ್ತವ್ರೆ ನಮ್ಮ ಡಾಲ್ಗೆ. ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಮಂಜು ಉಡ್ಸಿರೋದು, ಆ ಕಡೆಯಿಂದ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಇವರೇ ಇಲ್ಲಿ ಉಡ್ಸಿರೋದು. 1 ಅವರಿಂದ ಉಡ್ಸವಳೆ, ಸತತ ಪ್ರಯತ್ನ, ಫೈನಲಿ ಏನು ಡನ್. ಅದಕ್ಕೊಂದು ಜ್ಯುವೆಲರಿ ಬೇರೆ ಹಾಕಿ ಇಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ ಇದು ಜ್ಯುವೆಲರಿ. ಸೊ ಜ್ಯುವೆಲರಿ ಕೂಡ ಸೇಲ್ ಮಾಡ್ತಾ ಇದೀವಲ್ಲ ಇವಾಗ, ಬೇಕಂದರೆ ಇದನ್ನು ಆರ್ಡ್ರ್ ಮಾಡ್ಕೊಳ್ಬೋದು. ಗೊತ್ತಿಲ್ಲ ಈ ವಿಡಿಯೋ ಬರೋಷ್ಟಾಗಿ ಇರುತ್ತಾ ಇಲ್ವೋ ಗೊತ್ತಿಲ್ಲ ನಮಗೆ, ನೋಡುವ.
ಚೆನ್ನಾಗಿ ಉಡ್ಸಿದ್ದಾಳೆ. ಇದು ನೆರಿಗೆ ಸೆರಗು ಎಲ್ಲ ಸಖತ್ತಾಗಿ ಕುತ್ಕೊಳ್ಳುತ್ತೆ. ನಾನು ಒಂದ್ಸರಿ ಇದೇ ಕಲರೇ ಪಿಂಕ್ ಅಲ್ವಾ, ನಾನು ಪಿಂಕ್ ಉಟ್ಟಿದ್ದೆ, ಬ್ಲೂ ಉಡ್ಸಿ ಗೊಂಬೆಗೆ ತೋರಿಸ್ತಿದ್ದಾರೆ.
ಪಿಂಕ್.
ನಾನು ಬರೋದು ಲೇಟ್ ಆಯ್ತಲ್ಲ, ಸೊ ಅದಕ್ಕೋಸ್ಕರ ಕ್ಯೂಟ್ ಡಾಲ್, ಕ್ಯೂಟ್ ಡಾಲ್. ಇವಾಗ ವಿಡಿಯೋ ಮಾಡಬೇಕು ನಾವು. ಇಲ್ಲಿ ಇಷ್ಟು ಮಂಗಲಗಿರಿ ಪಟ್ಟು ಜಾರ್ಜೆಟ್ ಸ್ಯಾರಿ ಅಲ್ವಾ, ಮಂಗಲಗಿರಿ ಪಟ್ಟು ಜಾರ್ಜೆಟ್ ಸ್ಯಾರಿ ಇವಾಗ ವಿಡಿಯೋ ಮಾಡಬೇಕು.
ಮಂಗಳಗಿರಿ ಪಟ್ಟು. ಇದು ಒಂದು ಡಿಸೈನ್ ಅಲ್ಲ.
ಸೊ ಮಾಡುವ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಹೆಂಗಿದೆ ಅಂತ. ತೋಂಜು ತೋರಿಸು, ಬ್ಯಾಕ್ ಕ್ಯಾಮ್ರಾ ಹಾಕು. ನಮ್ಮ ಶಾಪಲ್ಲಿ ತುಂಬ ಕಲೆಕ್ಷನ್ಸ್ ಇದೆ ಇವಾಗ. ಏನಂದರೆ ಆಫ್ಲೈನ್ಗೆ ಅನ್ನೋರ್ಗು ಅಂದರೆ ಸುಮಾರು ಒಂದು 3-4 ಪೀಸ್ ಏನಾದ್ರು ಸಿಕ್ಕಿದ್ರು ಕೂಡ ನಮ್ಗೆ ಜಾಸ್ತಿ ಆಪ್ಷನ್ ಸಿಕ್ಕಿದ್ರೆ ಆನ್ಲೈನಲ್ಲಿ ಹಾಕ್ತೀವಿ, ಕಡಿಮೆ ಆಪ್ಷನ್ ಸಿಕ್ಕಿದ್ರೆ ನಾವೇನು ಮಾಡ್ತೀವಿ ಅದನ್ನ ಆಫ್ಲೈನ್ಗೆ ಅಂತ ಇಟ್ಕೊಂಡ್ಬಿಡ್ತೀವಿ. ಆದ್ರೆ ತುಂಬ ಆಪ್ಷನ್ಗಳಿದೆ. ಒಂದಿನ ವೀಡಿಯೋ ಮಾಡಬೇಕು, ಏನೇನು ಕಲೆಕ್ಷನ್ ಇದೆ ಪೂರಾ ಅನ್ನೋದೊಂದು ವೀಡಿಯೋ ಮಾಡಬೇಕು. ಮಾಡುವ, ಯಾವಾಗ ಟೈಮ್ ಆಗುತ್ತೆ ಅದು ನೋಡಿಕೊಂಡು ಮಾಡ್ತೀನಿ. ಓಕೆ, ಇವಾಗ ಈ ಸೀರೆ ರೀಲ್ ಮಾಡಬೇಕು. ಸೊ ಇನ್ಸ್ಟಾಗ್ರಾಮ್ಗೆ ಮತ್ತು ಯೂಟ್ಯೂಬ್ಗೆ ಎರಡಕ್ಕೂ ಹಾಕ್ತೀನಿ. ಸೊ ಅದನ್ನ ಇವಾಗ ವೀಡಿಯೋ ಮಾಡಬೇಕು. ಚೆನ್ನಾಗಿದೆ, ಇದೆ ಸೇಮ್ ಇದು ಈ ಸೀರೆ ಉಡ್ಸಿರೋದು. ಇದರಲ್ಲೇ ಪಿಂಕ್ ಕಲರ್ ಇದೆ, ಚೆನ್ನಾಗಿರುತ್ತೆ, ಸಖತ್ತಾಗಿದೆ. ಚಿಕ್ಕ ಪುಟ್ಟ ಬೇಕು ಅಂತ ಅನ್ನೋರಿಗೆ ಈ ಥರ ಬರುತ್ತೆ. ಆ ಥರನೂ ಇದೆ, ಈ ಥರನೂ ಇದೆ. ರಾಯಲ್ ಬ್ಲೂ, ಅದು ಸ್ವಲ್ಪ ಪರ್ಪಲ್ನಲ್ಲಿ ಬರುತ್ತೆ. ಇದು ಕೂಡ ಚಿಕ್ಕ ಪುಟ್ಟ. ಸೊ ಹೀಗೆ ಇವಾಗ ವಿಡಿಯೋ ಮಾಡಬೇಕು. ಇವಾಗ ಶಾಪ್ಗೆ ಕಾಫಿ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಕಾಫಿ ನಮ್ಮ ಹುಡುಗಿರಿಗೆ ಬೇಕಲ್ವಾ ಕಾಫಿ, ಅದಕ್ಕೋಸ್ಕರ ಮಾಡ್ಕೊಂಡು ಇವಾಗ ಶಾಪ್ ಕಡೆಗೆ ಹೋಗ್ತಾ ಇದ್ದೀವಿ. ಮಳೆ ಬಂದ್ಬಿಟ್ಟೈತೆ ಇಲ್ಲಿ, ಮಳೆ. ಮತ್ತು ನನಗೆ ಸಂಜೆ ಸ್ಟುಡಿಯೋಯಿಂದ ಬಂದು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಬಂದಿದ ತಕ್ಷಣವೇ ಕೆಲವೊಂದು ಟೈಮ್ ಫ್ರೆಶ್ ಅಪ್ ಆಗೋದಕ್ಕೆ ಆಗಲ್ಲ, ಬಂದು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಸೋಫಾ ಮೇಲೆ ಸುಮ್ಮನೆ ಆರಾಮಾಗಿ ಕುತ್ಕೊಂಡು ಬಿಡ್ತೀನಿ. ಇಲ್ಲ ಕೆಲವೊಂದು ಟೈಮ್ ಎದ್ದು ಅಡುಗೆ ಮಾಡಬೇಕಪ್ಪ ಅನ್ನೋ ಟೈಮ್ನಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಮುಖ ತೊಳ್ಕೊಂಡು ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಅಡುಗೆಗೆ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕು. ಇವತ್ತು ಬೆಳಗ್ಗೆ ಟೈಮ್ ಮಾಡಿಬಿಟ್ರೆ ಸಂಜೆ ಟೈಮ್ ಅಷ್ಟು ಟೆನ್ಷನ್ ಆಗೋದಿಲ್ಲ ನನಗೆ. ಇಲ್ಲ ಅಂತಂದರೆ ಅದೇ ಹೇಳ್ತಾ ಇರ್ತೀನಲ್ವ, ಸಂಜೆ ಟೈಮ್ ಮಾಡಬೇಕು ಅಂತ ಅನ್ನುವಾಗ ಸ್ವಲ್ಪ ಕೆಲಸ ಜಾಸ್ತಿನೇ. ಏನು ಮಾಡೋಣ ಅಡುಗೆ ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಅಷ್ಟರಲ್ಲಿ ಕುಶಿಮಾಕೆ ಕೆಲವಳು ಕುಶಿಮಾ ಆ್ಯಪಲ್ಗೆ ಆ್ಯಪಿ ಆ್ಯಪಿ ಅಂತ ಇರ್ತಾಳೆ. ಸೊ ಅದಕ್ಕೆ ಆ್ಯಪಲ್ ಕಟ್ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾಯಿದ್ದೆ. ಅದು ಸಿಪ್ಪೆ ತೆಗ್ದು ಕೊಟ್ಬಿಟ್ರೆ ಆರಾಮಾಗಿ ತಿನ್ಕೋತಾಳೆ. ಸಿಪ್ಪೆ ಏನಾದ್ರು ಇತ್ತು ಅಂತಂದರೆ ಅದು ಕಚ್ಚಿ ಕಚ್ಬಿಟ್ಟು ಹಂಗೆ ಸಿಪ್ಪೆ ಒಂಥರ ಸಿಗುತ್ತಲ್ವ, ತರಿ ತರಿ ಥರ ಉಗಿದ್ಬಿಡ್ತಾಳೆ. ಅದಕ್ಕೋಸ್ಕರ ಸಿಪ್ಪೆ ತೆಗ್ದ್ಬಿಟ್ಟೆ ನಾನು ಕೊಡ್ತೀನಿ. ಮತ್ತು ಸಿಪ್ಪೆನಲ್ಲಿ ವ್ಯಾಕ್ಸ್ ಇರುತ್ತೆ, ಕೆಮಿಕಲ್ ಅದು ಇದು ಅಂತ ಏನೇನು ಹೇಳ್ತಾ ಇರ್ತಾರಲ್ಲ, ಅದರಿಂದ ನಾನು ಅವಳಿಗೆ ಕೊಡೋಕ್ಕೆ ಹೋಗೋದಿಲ್ಲ. ಇನ್ನು ನನಗೂ ಹೊಟ್ಟೆ ಹಸಿವು ಯಾಕೋ ತುಂಬಾ ಜಾಸ್ತಿ ಆಗಿತ್ತು. ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ ನಾನು, ಆದ್ದರಿಂದ ಇರು ನಾನು ಒಂದು ಪೀಸ್ ತಿನ್ನೋಣ ಅಂತ. ಇನ್ನು ಸರಿ ಅಡುಗೆಗೆ ಏನು ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಮೊಳಕೆ ಕಾಳುಗಳು ಮಿಕ್ಸು, ಹೆಸರು ಕಾಳು ಮತ್ತು ಇನ್ನು ಕೆಲವೊಂದು ಮಿಕ್ಸ್ ಕಾಳು ಮೊಳಕೆ ಕಾಳಿಂದಿತ್ತು. ಸೊ ಅದಕ್ಕೆ ಬೀನ್ಸ್ ಹಾಕಿ ಪಲ್ಯ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ಅನ್ನಿಸ್ತು ಒನ್ ಟೈಮಿಗಲ್ವ, ಬೆಳಗ್ಗೆ ಮಾಡಿಬಿಟ್ರೆ ಆಗ್ಬಿಡುತ್ತೆ ಪಲ್ಯ. ಇವಾಗ ಮಾಡಿದ್ರೆ ನನಗೆ ಬಿಸಿ ಬಿಸಿ ಇದು ಸಪ್ಪೆ ಪಲ್ಯ ಎಲ್ಲ ಬಿಸಿ ಬಿಸಿ ತಿನ್ನೋಕೆ ಇಷ್ಟ ಆಗುತ್ತೆ. ಈ ಬೆಳಗ್ಗೆ ಮಾಡಿದ್ದು ರಾತ್ರಿ, ರಾತ್ರಿ ಮಾಡಿದ್ದು ಬೆಳಗ್ಗೆ ಆ ಥರ ತಿನ್ನೋಕೆ ಇಷ್ಟ ಆಗಲ್ಲ. ಇರು ಬೆಳಗ್ಗೆ ಮಾಡ್ತು ಅಂತಾರೆ ಅದನ್ನು ಬೇಕಾದ್ರೆ ಮಧ್ಯಾಹ್ನಕ್ಕೂ ಸೋಮ್ಗೆ ಲಂಚ್ ಬಾಕ್ಸಿಗೆ ಕಟ್ಬೋದು. ಅದೇ ಇವಾಗ ಮಾಡಿಬಿಟ್ರೆ ಅದನ್ನು ಲಂಚ್ ಬಾಕ್ಸಿಗೆ ಕಟ್ಟೋಕ್ಕಲ್ಲ, ಏನು ಮಾಡೋಕ್ಕಲ್ಲ. ಏನು ಮಾಡೋಣ, ಟೊಮೊಟೊ ಸಾರು ಮಾಡೋಣ ಅಂತ ಇದ್ದೆ. ಆಮೇಲೆ ಸ್ವಲ್ಪ ಸ್ವಿಗ್ಗಿನಲ್ಲಿ ನಾನು ಆರ್ಡರ್ಸ್ ಮಾಡಬೇಕಾಗಿತ್ತು ಒಂದಷ್ಟು ಬೇಕಾಗಿರೋ ಐಟಮ್ಸ್ನ. ಅದಕ್ಕೆ ಪಾಲಕ್ ಸೊಪ್ಪು ಅದನ್ನೆಲ್ಲ ಆರ್ಡ್ರ್ ಮಾಡಿದೆ. ಸೊ ಅದು ಬಂದಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಪಾಲಕ್ ದಾಲ್ ಥರ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಸೊ ಇನ್ನು ಬೆಳಗ್ಗೆಗಾದರೆ ಆಗಲ್ವಲ್ಲ, ಬೀನ್ಸು ಮತ್ತು ಅದೆಲ್ಲನೂ ಕಟ್ ಮಾಡೋದಕ್ಕೆ ಟೈಮ್ ತೊಗೊಳುತ್ತೆ. ಈಗ ಹೆಂಗೋ ಅಷ್ಟೊತ್ತವರೆಗೂ ಫ್ರೀ ಆಗಿದ್ದೀನಲ್ಲ, ಸರಿ ಇರು ಬೀನ್ಸು ಅದೆಲ್ಲನೂ ಕಟ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಅದನ್ನು ಕಟ್ ಮಾಡಿಟ್ಟೆ. ಹಾಗೆ ಒಂದಷ್ಟು ಅದೇ ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಬೇಕಾಗಿದ್ದ ಐಟಮ್ಸ್ ಎಲ್ಲ ಬುಕ್ ಮಾಡಿದ್ದೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗೆ ಪಾಲಕ್ ಸೊಪ್ಪು, ಆಮೇಲೆ ಬಾಳೆಹಣ್ಣು ಇರಲಿಲ್ಲ, ಅದೆಲ್ಲನೂ ಕರ್ಬೇವಿನ ಸೊಪ್ಪು ಅದೆಲ್ಲ ಮೊಟ್ಟೆ ಅದೆಲ್ಲನೂ ತರಿಸ್ದೆ. ಸೊ ತರಿಸಿ ಎಲ್ಲನೂ ಅಲ್ಲೇ ಕಂಪ್ಲೀಟಾಗಿ ಎತ್ತಿಟ್ಬಿಡ್ತಾಯಿದ್ದೀನಿ. ಏನು ಗೊತ್ತಾ, ಈ ಬಾಳೆಹಣ್ಣಲ್ಲಿ ಇದೊಂದು ಬಾಕ್ಸ್ ಎತ್ತಿಟ್ನಲ್ಲ, ಅದನ್ನು ಕಳಿಸ್ತಾರಪ್ಪ, ಅದಂತೂ ಎಂಥ ಒಂಥರ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಸೊ ಅದನ್ನು ಫಸ್ಟು ಬಾಳೆಹಣ್ಣು ಎತ್ತಿಟ್ಬಿಟ್ಟು ತಗೊಂಡು ಯುಟಿಲಿಟಿ ಏರಿಯಾದಲ್ಲಿ ತೆಗ್ದು ಎತ್ತಿಟ್ಬಿಡ್ತೀನಿ. ಇಲ್ಲಾಂದರೆ ಈ ಕಿಚನೆಲ್ಲ ಫುಲ್ಲು ಒಂಥರ ಸ್ಮೆಲ್ ಕೆಟ್ಟ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆ ತೊಗೊಂಡೋಗಿ ಅದನ್ನು ಇಟ್ಟು ಇನ್ನು ಅಡುಗೆಗೆ ರೆಡಿ ಮಾಡ್ಕೊಂಬಿಡೋಣ ಇರು ಬೇಗ ಬೇಗ ಅಂತ. ಇನ್ನು ಸೋಮವಾರ ಅಷ್ಟೊತ್ತಿಗೆ ಅಡುಗೆ ರೆಡಿ ಮಾಡಿಟ್ಬಿಟ್ರೆ ಅವ್ರು ಬರ್ತಿದ್ದಂಗೆ ಊಟ ಮಾಡಿಬಿಡ್ತಾರೆ. ಇದ್ರ ಜೊತೆಗೆ ಏನು ಮಾಡೋಣ, ಪಾಲಕ್ ದಾಲ್ ಥರ ಮಾಡೋಣ, ಇಲ್ಲ ಮಸ್ತ್ಬಿಟ್ಟು ಮಾಡೋಣ, ಇಲ್ಲ ಕಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಒಗ್ಗರಣೆ ಮಾಡಿ ಮಾಡೋಣ ಅಂತ ಯೋಚನೆ ಮಾಡ್ತಾನೇ ಇದ್ದೆ. ಆಮೇಲೆ ಅಷ್ಟಿಗೆ ಇಲ್ಲ ಇಲ್ಲ ಮಸ್ತ್ಬಿಟ್ಟು ಬರೀ ಪಾಲಕ್ ಸೊಪ್ಪು ಮಾತ್ರ ಹಾಕ್ಬಿಟ್ಟು ಮಾಡೋಣ ಬಿಡು ಅಂತ ಅಂದ್ಕೊಂಡೆ. ಆಮೇಲೆ ಅದ್ರ ಜೊತೆಗೆ ಇವಾಗ ಖುಷಿಗಾಗಲಿ ರಕ್ಷಿತಾಗಲಿ ಮೊಟ್ಟೆ ಕೇಳ್ತಾರೆ, ಸೈಡ್ಸಿಗೆ ಏನಾದ್ರು ಬೇಕು ಅಂತ ಕೇಳೇ ಕೇಳ್ತಾರೆ. ಸೋಮು ಈ ಥರ ಮೊಸರು ಸಾರು ಇದ್ರೂ ಸೈಡ್ಸಿಗೆ ಏನು ಕೇಳಲ್ಲ, ಆರಾಮಾಗಿ ತಿನ್ಕೊಂಬಿಡ್ತಾರೆ. ಆದರೆ ಮಕ್ಕಳು ಕೇಳಬೇಕಾ ಅಂದರೆ ರಕ್ಷಿತ, ಅದಕ್ಕೆ ಮೊಟ್ಟೆ ಒಂದು ಸ್ವಲ್ಪ ಬೇಯಲಿಕ್ಕೆ ಇಟ್ಟೆ. ಅದೇನು ಸ್ಟೀಮರಲ್ಲಿ ಆರಾಮ್ ಬೇಗ ಆಗಿಬಿಡುತ್ತೆ. ಅದು ಹಾಕ್ದಂಗೆ ಮಿಕ್ಕಿದ ಮೊಟ್ಟೆನೆಲ್ಲ ಎತ್ತಿಟ್ಟು ಇದಕ್ಕೆ ಏನು ಪಾಲಕ್ ದಾಲು, ಅದಕ್ಕೆ ಪಾಲಕ್ ಸೊಪ್ಪೆಲ್ಲ ವಾಶ್ ಮಾಡಿಬಿಟ್ಟು ಅದಕ್ಕೆ ಈರುಳ್ಳಿ, ಟೊಮೊಟೊ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಇದೆಲ್ಲ ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಅದ್ರ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಅದಕ್ಕೆ ಹಾಕಿ ರೆಡಿ ಮಾಡ್ತಾಯಿದ್ದೀನಿ.
ಇನ್ನು ಇದ್ರ ಜೊತೆಗಾದರೂ ಒಂದು ಸ್ವಲ್ಪ ಏನಾದ್ರು ಬೇರೆ ಪಲ್ಯ ತರಕಾರಿ ಏನಾದ್ರು ಇದ್ದರೆ ಮಾಡೋಣ ಅಂತ ಹೀರೆಕಾಯಿ ಇತ್ತು, ಹೀರೆಕಾಯಿ ಪಲ್ಯ ಮಾಡೋಣ ಅಂತನ ಅನ್ನಿಸ್ತಾ ಇತ್ತು. ಆಮೇಲೆ ನನಗೆ ಯಾಕೋ ತುಂಬ ಟಯರ್ಡ್ ಥರ ಫೀಲ್ ಆಗ್ತಾರೆ. ನಿಜವಾಗ್ಲೂ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಟಯರ್ಡ್ ಏನಾರು ಇಲ್ಲ ಅಂತಂದರೆ ಎಷ್ಟು ಬೇಕಾದ್ರೂ ವೆರೈಟೀಸ್ ಮಾಡಾಕ್ಬಿಡ್ತೀನಿ. ಇವತ್ತು ಯಾಕೊಂದು ಸ್ವಲ್ಪ ಟಯರ್ಡ್ ಥರ ಫೀಲ್ ಆಗ್ತಾಯಿತ್ತಾ, ಅಯ್ಯೋ ಸರಿ ಬಿಡು ಇದ್ದಷ್ಟು ಮಾಡೋಣ ಸಾಕು ಅನ್ನೋ ಥರ ಅನ್ನಿಸ್ತಾ ಇತ್ತು. ಸದ್ಯಕ್ಕೆ ಕೆಲವೊಂದು ಟೈಮ್ ಇದನ್ನು ಮಾಡಿದ್ರೇ ಹೆಚ್ಚು ಆಯಿತಾ ಪಾಪ. ಇಲ್ಲಾಂದರೆ ಏ ರೀ ಮೊಸರನ್ನ ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ರಿ ಅಂತ ಹೇಳ್ಬಿಡ್ಬೋದು. ನಾನು ಅದು ಆ ಥರ ಮಾಡಲ್ಲ. ಯಾಕೆಂದರೆ ಅವ್ರಿಗೇನೋ ಮೊಸರನ್ನ ಇತ್ತು, ಸೋಮೇನಿಲ್ಲ, ಬಿಸಿಯನ್ನ ಮಾಡಿಕೊಟ್ಬಿಟ್ಟು ಅನ್ನಕ್ಕಿಟ್ಟು ಬರೀ ಮೊಸರನ್ನ ತಿನ್ನಿ ಅಂತಂದರೆ ತಿಂದ್ಬಿಡ್ತಾರೆ. ಆದರೆ ನಮ್ಗಾಗಬೇಕಲ್ಲ. ಇನ್ನು ಟೊಮೊಟೊ ನಾನು ಹೇಳ್ತಾ ಇರ್ತೀನಿ ನೋಡಿ, ಟೊಮೊಟೊ ಕಟ್ ಮಾಡಿದೆ ನಾನು. ಮೇಲ್ಗಡೆ ನೋಡೋಕ್ಕೆ ಟೊಮೊಟೊ ಎಷ್ಟು ಚೆನ್ನಾಗಿದೆ, ಒಳಗಡೆ ನೋಡಿ ಹುಳಗಳು ಹೆಂಗಿದೆ. ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ಹೇಳಿದೆ ಅಲ್ಲ, ಟೊಮೊಟೊ ನಾನು ಈ ಥರ ಹುಳಗಳಿರ್ತವೆ ಅಂತ. ನೋಡಿ ಎಷ್ಟು ಹುಳಗಳಿದ್ದಾವೆ, ಗೊತ್ತೇ ಆಗೋದಿಲ್ಲ. ನೋಡಿ ಮೇಲ್ಗಡೆ ನೋಡೋಕೆ ನೋಡಿ ಟೊಮೊಟೊ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಅಪ್ಪ ಕಟ್ ಮಾಡಿಬಿಟ್ಟು ನೀಟಾಗಿ ನೋಡಿ ಮಾಡಿ ಹಾಕಿ. ಇವಾಗ ಮಳೆಯೆಲ್ಲ ಬರ್ತಾ ಇರುತ್ತಲ್ವ, ಮಳೆಗಾಲದಲ್ಲಿ ಎಸ್ಪೆಷಲಿ ಈ ಥರ ಟೊಮೊಟೊಗಳು ಒಳಗಡೆ ಮೇಲೆ ನೋಡೋಕೆ ಚೆನ್ನಾಗಿರ್ತವೆ, ಒಳಗಡೆ ಈ ಥರ ಹುಳಗಳಿರ್ತವೆ. ಆದ್ದರಿಂದ ಆಮೇಲೆ ತೆಗ್ದು ಅದನ್ನು ಬಿಸಾಕ್ಬಿಟ್ಟು ಮತ್ತೆ ಇನ್ನು ಬೇರೆ ಟೊಮೊಟೊ ಕಟ್ ಮಾಡಿಬಿಟ್ಟು ಆ ಥರ ಹಾಕಿದೆ. ಇನ್ನು ನಾನು ಹೇಳಿದ್ನಲ್ಲ ಆವಾಗಲೇ, ಏನು ಗೊತ್ತಾ, ನಾವು ಸೋಮ್ ತಿಂದ್ಬಿಡ್ತಾರೆ ಮೊಸರನ್ನ. ನನಗೆ ಮೊಸರನ್ನ ಹೋಗಲ್ಲ, ನಾನು ಮೊಸರನ್ನನೇ ತಿನ್ನಲ್ಲ. ಮೊಸರನ್ನ ಬೇಕಾದ್ರೆ ಇವಾಗ ಮೊಸರು ಸಾರು ಅಂದರೆ ಇಲ್ಲ ರಸಮ್ಮು, ಇಲ್ಲ ತರಕಾರಿ ಸಾರು, ಬೇಳೆ ತರಕಾರಿ ಸಾರು, ಬೀನ್ಸು ಗೆಡ್ಡೆಕೋಸು ಹಾಕೊಂಡು ಅದ್ರ ಜೊತೆಗೆ ಮೊಸರನ್ನ ಮಿಕ್ಸ್ ಮಾಡ್ಕೊಂಡು ತಿಂದ್ಬಿಡ್ತೀನಿ ಬೇಕಿದ್ದರೆ. ಆದರೆ ನನಗೆ ಸಪ್ರೇಟಾಗಿ ಮೊಸರನ್ನ ನಾನು ಯಾವತ್ತೂ ತಿನ್ನಲ್ಲ. ಒಗ್ಗರಣೆ ಮಾಡಿರೋದು ತಿನ್ನಲ್ಲ, ಇಲ್ಲ ಬರೀ ಸ್ವಲ್ಪ ಮೊಸರನ್ನೂ ಹಾಕ್ಕೊಂಡು ತಿನ್ನಲ್ಲ. ನನಗೆ ಅದು ಅಭ್ಯಾಸನೇ ಇಲ್ಲ ಫಸ್ಟಿಂದನೂ. ಇನ್ನು ದೋಸೆಗೆ ನೆನೆ ಹಾಕಿದ್ದೆ ಬೆಳಗ್ಗೆ. ಬೆಳಗ್ಗೆ ರೊಟ್ಟಿ ಮಾಡೋಕ್ಕೆ ಅಂತ ನೆನೆ ಹಾಕಿದ್ದೆ. ಯಾವಾಗ ರೊಟ್ಟಿ ಮಾಡೋಕ್ಕಾಗಲಿಲ್ಲ, ಪೊಂಗಲ್ ಮಾಡಿದ್ದೆ ಬೆಳಗ್ಗೆ. ಸೊ ಆದ್ದರಿಂದ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಇನ್ನು ಡೈರೆಕ್ಟಾಗಿ ಉದ್ದಿನ ಬೇಳೆನೂ ಅದ್ರ ಜೊತೆಗೆ ಹಾಕಿ ಸಂಜೆ ಬಂದಿದ್ನೆಲ್ಲ ಕಾಫಿ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಊಟ ಮಾಡಿಕೊಂಡು ಆವಾಗಲೇ ಉದ್ದಿನ ಬೇಳೆನೂ ನೆನೆ ಹಾಕಿದ್ದೆ. ಸರಿ ದೋಸೆಗೆ ರುಬ್ಬಿಟ್ಬಿಡೋಣ ಬಿಡು, ದೋಸೆ ಇಲ್ಲ ಇಡ್ಲಿ ಯಾವುದಾದ್ರೂ ಸರಿ, ಅದು ಹುಳಿ ಬಂದಂಗೆ ಆ ಥರ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ರುಬ್ಬಿಟ್ಬಿಟ್ಟೆ. ರುಬ್ಬಿಟ್ಬಿಟ್ಟು ಹಾಗೇ ಜಾರನ್ನು ತೊಳೆದಿಟ್ಬಿಟ್ಟೆ. ಯಾಕೆಂದರೆ ಸ್ವಲ್ಪ ಈ ಏನು ಕುಕ್ಕರಲ್ಲಿ ವಿಷಲ್ ಆಗಿತ್ತು ಆಗಲೇ, ಇನ್ನು ಪಾಲಕ್ ಸೊಪ್ಪು ಅದೆಲ್ಲನೂ ಬೇಯಿಸಿರೋದು. ಸೊ ಅದೆಲ್ಲ ರುಬ್ಬಿ ಒಗ್ಗರಣೆ ಮಾಡಿಬಿಟ್ರೆ ಅದೂ ಅಷ್ಟೇ ಮಸ್ತ್ ಬಿಡೋಣ, ಸ್ವಲ್ಪ ಸ್ವಲ್ಪ ಅಲ್ವಾ, ಒಂದು ಟೈಮಿಗೆ ಆಗೋಷ್ಟು ಸಾರನ್ನ ಥರ ಮಾಡ್ತಾಯಿದ್ದೀನಿ ಅಂತ ಮಸ್ತ್ ಬಿಡೋಣ, ಇಲ್ಲ ಅಂತಂದರೆ ರುಬ್ಬಿಡೋಣ ಅಂತ. ನನಗೆ ಮಸ್ತ್ ಮಾಡೋದಕ್ಕಿಂತ ನನಗೆ ರುಬ್ಬಿಟ್ಟು ಅಂದರೆ ಲೈಟಾಗಿ ಎರಡೇ ರೌಂಡು ಮಿಕ್ಸಿಲಿ ಹಾಕ್ಬಿಟ್ಟು ಒಂದು ಎರಡೇ ರೌಂಡು ರುಬ್ಬಿಟ್ಟು ಮಾಡೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ಹಾಗೆಯೇ ಕಿಚನ್ ಕೂಡ ಒರೆಸ್ಕೊಂಡು ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇನ್ನೊಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದೆ, ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಇಟ್ಟಿದ್ದೆ. ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ಅಂದರೆ ಫೋನಲ್ಲಿ ಮಾತಾಡಿಕೊಂಡು ಯಾರ ಜೊತೆನಾದರೂ ಕೆಲವೊಂದು ಟೈಮು ಮಾಡ್ತೀನಿ. ಕೆಲವೊಂದು ಟೈಮು ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ ಅಂತಂದರೆ ಮಾತಾಡೋಕ್ಕೆ ಹೋಗಲ್ಲ. ನನ್ನ ಪಾಡಿಗೆ ನಾನೇ ಹಿಂದೆ ಅಡುಗೆಗಳನ್ನ ಕೆಲಸ ಮುಗ್ಕೊಂಡು ನನ್ನ ಪಾಡಿಗೆ ನಾನು ಸುಮ್ಮನೆ ಆಗ್ಬಿಡ್ತೀನಿ.
ಮಾಡು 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 ಮಾಡು
ಈ ಥರ ಇರುತ್ತೆ. ಇನ್ನು ಹೊಟ್ಟೆ ಹಸಿವು ಜಾಸ್ತಿ ಆಗಿಬಿಡ್ತು ನನಗೆ ಟೈಮ್ ಆಗ್ತಾ ಆಗ್ತಾ. ಆಮೇಲೆ ಬ್ರೆಡ್ ಜಾಮ್ ಇತ್ತು.
ಮಾಡು
ನಾನು ಲಾಸ್ಟ್ ಟೈಮ್ ಜಾಮ್ ಮಾಡಿಟ್ಟಿದ್ದೆ, ಅದೆಲ್ಲ ಖಾಲಿ ಆಗಿತ್ತು.
ಮಾಡು.
ಸರಿ ಅದ್ಬಿಟ್ಟು ಕಿಸಾನ್ ಜಾಮ್ ಇತ್ತು. ಕಿಸಾನ್ ಜಾಮ್ ನಂಗೆ ಪರ್ಸ್ನಲಿ ತುಂಬ ಇಷ್ಟ, ಬ್ರೆಡ್ ಜೊತೆಗೆ ಹಚ್ಕೊಂಡು ತಿನ್ನೋದು. ಈ ಖುಷಿ ಮಗು ಕೊಡೋಣ ಕೇಳಿದೆ ಬೇಕಮ್ಮ ಅಂತ. ಅವಳು ಬೇಕು ಅಂತನೂ ಹೂಮ ಹೂಮ ಕೊಡು ಕೊಡು ಅಂತಾಳೆ. ಇಲ್ಲ ಬೇಡ ಅಂದರೆ ನೋ, ಅವಳಿಗೆ ತಿನ್ನೋದು ಬೇಡ ಅಂದರೆ ಬನಾನ ಬೇಕಮ್ಮ ಅಂದರೆ ನೋ ಅಂತಾಳೆ. ಹಾಗೆ ಸೊ ಕೇಳಿದೆ ಬೇಕು ಅಂತ ಅಂದ್ಲು. ಸರಿ ಅವಳು ನಾನು ಒಂದೊಂದು ಅರ್ಧ ಅರ್ಧ ಬ್ರೆಡ್ ಲೈಟಾಗಿ ತಿನ್ನೋಣ ಅಂತ ಅಂದ್ಕೊಂಡು ಇವಾಗ ಬ್ರೆಡ್ ಜಾಮ್ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನು ಪಾಲಕ್ ಸೊಪ್ಪು ಅದೆಲ್ಲ ಹಂಗೆ ಮಿಕ್ಸಿಗೆ ಹಾಕೋಕ್ಕಲ್ಲ ಜಾರ್ಗೆ, ಅದನ್ನು ತೆಗೆದು ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ರುಬ್ಬಿಟ್ಟು ಒಗ್ಗರಣೆ ಮಾಡ್ತೀನಿ ಅಷ್ಟೇ. ಇದಕ್ಕೊಂದು ಸ್ವಲ್ಪ ಸಾಂಬಾರು ಪೌಡರ್ ಹಾಕಿ ರುಬ್ಬಿ ಮಸಾಲೆ ಒಗ್ಗರಣೆ ಮಾಡ್ತೀನಿ ಅಷ್ಟೇ.
ಓಕೆ, ಅಡುಗೆ ರೆಡಿ ಆಯಿತು. ಮಸೊಪ್ಪು ಸಾರು ಮಾಡಿದೆ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ. ಬೇಳೆ ಬೇಯಿಸಿದ್ದಲ್ಲ ಸೊಪ್ಪು, ಅದರಲ್ಲೇ ಇದು ಮಾಡಿದ್ದೀನಿ. ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡಿಬಿಟ್ಟು ಇವಾಗ ನಾನು ಇನ್ನು ಸಾಂಬಾರು ಒಗ್ಗರಣೆ ಮಾಡಿದ್ದೀನಿ, ತೋರಿಸ್ತೀನಿ. ನೋಡಿ, ಮಸೊಪ್ಪು ಸಾರು ಈ ಥರ. ನನಗೆ ಈ ಮಸೊಪ್ಪು ಸಾರು ಅಂದರೆ ತೆಳುಗಿರಬಾರ್ದು, ಗಟ್ಟಿ ಇರಬೇಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನಲ್ಲ, ಈ ಥರ ಇಷ್ಟಿರಬೇಕು ಒಂದು ಹದವಾಗಿ ಇಷ್ಟು ಇದು ಮಾಡಿದ್ದೀನಿ. ಹಾಗೆ ಅದೇ ಹೇಳ್ದಂಗೆ ಮುದ್ದೆಗೆ ಇಟ್ಟಿದ್ದೀನಿ. ಇವಾಗ ಮುದ್ದೆ ಆಯಿತು ಅಂತಂದರೆ ಅಡುಗೆ ರೆಡಿ. ಮಸೊಪ್ಪು ಸಾರು ಜೊತೆಗೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕೋಸ್ಕರ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಖುಷಿಮ ಕೂತ್ಕೊಂಡು TV ನೋಡ್ತಾವಳೆ, ಅವ್ಳ ಪಾಡಿಗಳು ನೋಡ್ತಾವಳೆ ಸೈಲೆಂಟಾಗಿ. ಅದಕ್ಕೆ ಅಷ್ಟರಲ್ಲಿ ಶಂಭು ಇದೆಲ್ಲ ಮುಗಿಸ್ಬಿಡೋಣ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇದಾಗಿತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನ್. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗಿ ನಾನು ವ್ಲಾಗ್ನ ಹಾಕಲಿಕ್ಕೆ ಟ್ರೈ ಮಾಡಿದ್ದೀನಿ. ಅಂದರೆ ಮಾಡಲಿಕ್ಕೆ ಫುಲ್ ಮಾಡೋಕ್ಕಾಗ್ತಾಯಿಲ್ಲ, ಆದರೆ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ಹೋಗ್ತಾ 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 ಸಾಧ್ಯವಾದಂಗೆ ಸಾಧ್ಯವಾದಂಗೆ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಇದಾಗಿತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಮನೆ ವ್ಲಾಗ್. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದು ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಹೀಗಿರುತ್ತೆ ನನ್ನ day, busy life style routine ಈ ರೀತಿ ಇರುತ್ತೆ ಫ್ರೆಂಡ್ಸ್. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾನು ಮತ್ತೆ ಸಿಗ್ತೀನಿ. Thank you for watching. Bye.